Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಂದೂ ಕೂಡ ಪಾಕಿಸ್ತಾನವನ್ನು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಪಾಕಿಸ್ತಾನ ನಂಬಿಕೆಗೆ ಯೋಗ್ಯವಾದಂಥ ರಾಷ್ಟ್ರ ಖಂಡಿತವಾಗಲೂ ಅಲ್ಲ. ಯಾಕಂದರೆ ಹಿಂದೆಲ್ಲ ಪಾಕಿಸ್ತಾನವನ್ನು ನಂಬಿ ಏನೇನಾಗಿದೆ, ನಾವು ಬಸ್ ಬಿಟ್ವಿ, ಟ್ರೈನ್ ಬಿಟ್ವಿ, ಸ್ನೇಹ ಪ್ರೀತಿ ಅದನ್ನೆಲ್ಲ ತೋರಿಸಿದ್ವಿ, ಕ್ರಿಕೆಟ್ ಆಡಿದ್ವಿ, ಏನಾದರೂ ಕೂಡ ಪಾಕಿಸ್ತಾನದ ಬುದ್ಧಿ ಬದಲಾಗಲಿಲ್ಲ. ನೋಡಿ, ನಿನ್ನೆ ಕೈ ಕಾಲು ಹಿಡಿದು ಯುದ್ಧ ನಿಲ್ಲಿಸಿ, ಯುದ್ಧ ನಿಲ್ಲಿಸಿ, ಪ್ರಾಣ ಭಿಕ್ಷೆ ಬೇಡಿದ್ರು ಒಂದು ಲೆಕ್ಕದಲ್ಲಿ. ಆದರೆ ಆಗಿದ್ದೇನು? ಯಾವಾಗ ಯುದ್ಧ ನಿಲ್ತೋ ಆವಾಗ ಮತ್ತೆ ಅವರ ಆಟಾಟೋಪ ಶುರು. ಶಸ್ತ್ರಾಸ್ತ್ರ ಕೆಳಗಡೆ ಇಳಿಸಂಥವರು ಇದ್ದಕ್ಕಿದ್ದಂಗೆ ಶಸ್ತ್ರಾಸ್ತ್ರಗಳನ್ನು ಎತ್ಕೊಂಡ್ರು, ಮತ್ತೆ ಶುರು ಮಾಡಿಕೊಂಡ್ರು. ಭಾರತ ಕೂಡ ಅವರಿಗೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಏನೋ ಏನೋ ಕೇಳ್ತಾರೆ ಅಂತ ಅಮೆರಿಕದ ಮಾತು ಕೇಳಿ ನಾವು ಕೂಡ ಶಾಂತಿ ಭಿಕ್ಷೆ ಕೊಟ್ವಿ. ಆದರೆ ಆಗಿದ್ದೇನು? ಇಡೀ ದೇಶದ ಜನ ಒಂದೇ ಮಾತು ಹೇಳ್ತಾ ಇದ್ದಾರೆ, ಅಮೆರಿಕದ ಮಾತು ಕೇಳಬಾರ್ದಾಗಿತ್ತು ಭಾರತ, ಅಂತಾರಾಷ್ಟ್ರೀಯ ಒತ್ತಡಗಳು ಬೇಕಾದಿರಲಿ ಕೇಳಬಾರ್ದಾಗಿತ್ತು. ಯಾಕಂದರೆ ಕದನ ವಿರಾಮ ಆದಮೇಲೂ ನೋಡಿ ಏನಾಗ್ತಾ ಇದೆ ಅಂತ. ರಾಜಸ್ಥಾನದ ಶ್ರೀಗಂಗಾನಗರದಲ್ಲಿ ಡ್ರೋನ್ಗಳು ಹಾರಾಡ್ತಾ ಇವೆ. ಅನೂಪ್ಗಢ ಜಿಲ್ಲೆಯ ಶ್ರೀಗಂಗಾನಗರ ಅಂದರೆ ಮತ್ತೆ ಇದು ಬಾಲ ಬಿಚ್ಚಿದೆ. ಮೋದಿ ಹೇಳಿರುವಂಥ ಮಾತನ್ನು ಪದೇ ಪದೇ ಜ್ಞಾಪಿಸ್ಕೋಬೇಕು. ಏನಾದರೂ ಉಗ್ರ ಚಟುವಟಿಕೆಗಳು ಅಂತಂದರೆ ಅದು ಈಕ್ವಲ್ ಟು ಯುದ್ಧ ಅಂತಲೇ ಪರಿಗಣಿಸ್ತೀವಿ ಅನ್ನುವಂಥ ಮಾತು. ಭಾರತ ಯಾವ ರೀತಿ ಪರಿಗಣಿಸುತ್ತೆ? ಪರಿಗಣಿಸೋದು ಮಾತ್ರ ಅಲ್ಲ, ಮತ್ತೊಂದು ಸರಿ ಮುರಿದು ಬಿದ್ದರೂ ಕೂಡ ಅಚ್ಚರಿ ಇಲ್ಲ, ಮತ್ತೊಂದು ಸರಿ ಹುಡುಕಾಡಿ ಹೊಡೆದರೂ ಕೂಡ ಆಶ್ಚರ್ಯ ಇಲ್ಲ, ಬಡಿದ್ರೂ ಕೂಡ ಅಚ್ಚರಿ ಇಲ್ಲ. ಕದನ ವಿರಾಮದ ನಂತರವೂ ಕೂಡ ಪಾಕಿಸ್ತಾನ ಯಾವ ರೀತಿ ತನ್ನ ಬುದ್ಧಿ ಪ್ರದರ್ಶನ ಮಾಡ್ತಾ ಇದೆ ನೋಡಿ. ಜೀನಲ್ಲೇ ಇದೆ ರೀ ಇದರದ್ದು ಸಮಸ್ಯೆ. ನೀಚತನ ರಕ್ತದ ಕಣ ಕಣದಲ್ಲಿದೆ ನೀಚತನ, ದುಷ್ಟತನ ಅವರ ಜನ್ಮದಲ್ಲೇ ಇದೆ ದುಷ್ಟತನ. ಬದಲಾಗಲ್ಲ ಪಾಕಿಸ್ತಾನ. ಬಗ್ಗು ಬಡಿಬೇಕು, ನೆಲ ಕಚ್ಚಬೇಕು, ಅದರ ಇಡೀ ಚಿತ್ರಣ ಬದಲಾಗಬೇಕು ಪಾಕಿಸ್ತಾನದ್ದು. ಪಾಕಿಸ್ತಾನದ ನಕ್ಷೆ ಬದಲಾಗಬೇಕು. ಪಾಕಿಸ್ತಾನದ ಒಳಗಡೆಗೆ ಮೂರು ಮೂರು ರಾಷ್ಟ್ರಗಳು ಎದ್ದು ನಿಲ್ಲಬೇಕು. ಆವಾಗ ಮಾತ್ರ ಪಾಕಿಸ್ತಾನ ಪಾಠ ಕಲಿಯಕ್ಕೆ ಸಾಧ್ಯ.